मामू कहाँ है? मामू कहाँ है? मामू कहाँ है? ये यहाँ से गया, मतलब बाहर गए। हाँ, नमाज पढ़ेगा।
ये क्या ये तरीका? ये क्या ये तरीका?
अस्सलाम वालेकुम।
ये क्या तरीका?
सर सर मैं बंदर
शादी जाने का बोले तो नहीं क्या?
बोला तो।
हाँ, हम भी आते थे नहीं शादी को।
क्या वो चुप काम गए थे मैं वहाँ। काम सरा तो हमें कहाँ ऊपर ही नहीं बैठे, हमें नीचे थे।
तुम्हें ऊपर नहीं ಬರ್ತಾ छोड़ ಲೋಕ. ನೋಡ್ರಿ, ಇನ್ನ ಈಗ ಮಳೆ ಆಗೈತಿ, ಎಷ್ಟು ಚಂದ ವಾತಾವರಣ ಐತಿ. ವಾಹ್, ಮಾಶಾಲ್ಲ, ಸೂಪರ್, ಸುಬಾನಲ್ಲ, ಮಾಶಾಲ್ಲ. ನೋಡ್ರಿ, ಎಷ್ಟು ಚಂದ ವಾತಾವರಣ ಐತಿ. ನಮ್ಮ ನಾಯಿ ತೋರ್ಸ್ಕೊಂಡ್ಬಿಟ್ಟೈತಿ. ಏ ಚಲ್ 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 ಚಲ್. ಕ್ಯಾ ಬಿಲ್ಲಿ ಬೆಕ್ಕು ಕ್ಯಾ ಬಾ ಬಿಲ್ಲಿ ಕುತ್ತಾ. ಕ್ಯಾ ಕ್ಯಾ ಭಾಳ ಅಂದ್ರೆ ಭಾಳ ಉತ್ತಮ ಮೌಸಮ್ ಐತಿ ನೋಡ್ರಿ. ಬೆಕ್ಕು ನಾಯಿ ಎರಡು ಮಕ್ಕಳು ಕ್ಯಾವೋ. ಅಲ್ಲ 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 ಅಲ್ಲ. ಹ್ಞೂ ಹ್ಞೂ ಮಳೆ ಆಗೈತಿ ಇನ್ನ ಈಗ. ಹ್ಞೂ ಇದು ಇದ್ರದ್ದು ಇದು ಬಳ್ಳಿ, ಸೌತಿ ಬಳ್ಳಿ. ಇದು ಸೌತಿ ಬಳ್ಳಿ ಹಬ್ಬ ಕುಂತೈತಿ. ಇದನ್ನೇನು ಮಾಡ್ಬೇಕಂದ್ರೆ ಇದನ್ನ ಈ ಕಡೆ ಹೊಳಸ್ತೀನಿ ರೀ ಮಕ್ಕ. ಇದು ಓ ಹಿಂಗೆ ಹೊಳಿಸ್ಬಿಡ್ತೀನಿ ಇದು. ಹಾಂ, ಅಂದ್ರೆ ಬರೋಬ್ಬರಿ ಆಗ್ತದೆ. ಆ ಗಿಡಕ್ಕೆ ಹೋಗಿ ಸುತ್ಕೊಳ್ರಿ. ಇದು ಸೌತಿ ಬಳ್ಳಿ. ಇಲ್ಲೇ ಇದು ಕಲ್ಲಂಗಡಿ ಬಳ್ಳಿನೂ ಹಬ್ಬ ಕುಂತೈತಿ. ಆಲ್ರೆಡಿ ಒಂದು ಕಾಯಿ ಆಗೈತ್ರಿ ಇದು ಕಲ್ಲಂಗಡಿ ಬಳ್ಳಿ. ಇದು ನೋಡ್ರಿ, ಆಲ್ರೆಡಿ ಒಂದು ಕಾಯಿ ಆಗೈತಿ. ಸೂಪ ನೋಡ್ರಿ, ಆಲ್ರೆಡಿ ಒಂದು ಕಾಯಿ ಆಗೈತಿ. ಮಾಶಾಲ್ಲ ಬಳ್ಳಿ. ಈಗ ನಿನ್ನೆ ನಮ್ಮ ಚಿಕ್ಕಮ್ಮರ ಮನ್ಯಾಗಿಂದ ನಾನು ಮಲ್ಲಿಗೆ ಬಳ್ಳಿ, ಅದೇನೋ ಕಫ ಆದಾಗ ಬಳಸ್ತಾರಂತ್ರಿ. ಕಫ ಆದಾಗ ಬಳಸ್ತಾರಂತ. ಅದು ಕಫದ ಒಂದು ಗಿಡ ಕೊಟ್ಟಾರಿ ನಮ್ಮ ಖಾಲಾರ. ನಮ್ಮ ನಾನಿಯವ್ರಿಗೆ, ನಮ್ಮ ನಾನಿಯವ್ರಿ, ನಮ್ಮ ನಾನಿಯವ್ರು ಇಬ್ಬರು, ಅದ್ರೊಳಗೆ ಒಬ್ರು ನಾನಿಯವ್ರಿಗೆ ದಮ್ಮ ಇತ್ತಂತ್ರಿ. ಅವಾಗ ನಮ್ಮ ನಾನಾರು ಆ ಗಿಡದ ಎಲೆ ರಸ ಅರಿದು ಕುಡಿಸ್ತಿದ್ರಂತ ನಮ್ಮ ಖಾಲಾರ್ ಹೇಳಿದ್ರಿ ನಿನ್ನೆ. ಅದು ಆ ಗಿಡ ನಿನ್ನೆ ತಗೊಂಬಂದಿನ ನಮ್ಮ ಖಾಲಾರ್ ಕಡೆಯಿಂದ, ಅದನ್ನ ಹಚ್ತೀನಿ ಈಗ. ಏನ್ರಿ? ತೊಗರಿ ಗಿಡ ದೊಡ್ಡದಾಗತೈತಿ. ತೊಗರಿ ಗಿಡ ಇದೇ, ತೊಗರಿ ಗಿಡ ರೀ ಇದು. ಅದು ದೊಣ್ಣೆ ಮೆಣಸಿನ್ಕಾಯಿ ಗಿಡ. ಅಲ್ಲೊಂದು ತೊಗರಿ ಗಿಡ ಹುಟ್ಟತೈತಿ. ಈ ಗಿಡ ಹಚ್ತೀನಿ ನಾನು. ಏ, ಏನಾತ? ಹಚ್ಚಿಲ್ಲ ಗಿಡ? ಮದ್ವೆ ಮುಗಿಸ್ಕೊಂಬಂದ್ಯಪ್ಪ. ಹ್ಞೂ, ನಾ ಈ ಗಿಡ ತೊಗೊಂಬರ್ತೀನಿ ನೋಡು. ಅಲ್ಲಿ ಡ್ರಮ್ನಾಗಿನು ಗಿಡ ತೊಗೊಂಬಂದು ಹಚ್ತೀನಿ ನೋಡ್ರಿ. ಆಲ್ರೆಡಿ ನೀರ್ಲ ಹಣ್ಣು ಉದುರು ಬೀಳಾಕುಂತಾವು. ಗಿಡದಾಗಿನ ನೀರ್ಲ ಹಣ್ಣು ನೋಡ್ರಿ, ಆಲ್ರೆಡಿ ಬೀಳಾಕುಂತ್ಬಿಟ್ಟಾವು ನೋಡ್ರಿ. ಫುಲ್ ಹಣ್ಣಾಗ್ಯಾವು. ಓಹೋ ಹೋ ಹೋ, ಇದಕ್ಕೆ ಆದಷ್ಟು ನೆಟ್ ಕಟ್ಬೇಕ್ರಿ ನೋಡ್ರಿ ಇದ ಹಣ್ಣು. ಈಗ ಇಲ್ಲಿ ನೋಡ್ರಿ ಗಿಡ, ನಾನು ನಿನ್ನೆ ನಮ್ಮ ಖಾಲಾರ್ನಾಗಿಂದ ತಂದಿದ್ದ ಗಿಡ ಇದೇ ನೋಡ್ರಿ. ಅದು ಕಫದ ಗಿಡ ಅಂತಿದು. ಇದು ಕಟ್ಟಿಂಗಿಲಿ ಹತ್ತೈತೆ ಅಂತ ಹೇಳ್ತಾರೆ ನಮ್ಮ ಖಾಲಾರು. ಎಲಿ ನೋಡ್ರಿ ಹೆಂಗೈತಿ ನೋಡಿ ಇದ್ರದ್ದು ಎಲಿ. ಏನೋ ಹೇಳ್ಯಾರ, ಇದು ಹೆಸರು ನನಗೆ ನೆನಪಾಗ್ತಾ ಇಲ್ಲ ನೋಡ್ರಿ.
ಕಫಕ್ಕೇನ ಇದು. ಆಮೇಲೆ ನೆಗಡಿ ಆದಾಗ ಏನು ಇದ್ರದ್ದು ಎಲೆ ತಲೆ ಮೇಲೇನ ಹಚ್ಕೋಬೇಕಂತ ನೋಡ್ರಿ ನಮ್ಮ ಚಿಗವ್ರು ಹೇಳ್ಯಾರ. ನೋಡೋಣ ಈಗ. ಆಮೇಲೆ ದುಂಡು ಮಲ್ಲಿಗೆ ಗಿಡ, ಕಾಕಡ ಮಲ್ಲಿಗೆ ಗಿಡ ಎಲ್ಲಾನು ತೊಗೊಂಬಂದೀನಿ, ಹಚ್ಚಿ ಬಿಡ್ತೀನಿ ಈಗ. ಅದಾವ ನೋಡ್ರಿ. ಯಬ್ಬಾ ದೇವ್ರೆ. ಅದ ಇದು ಕಾಕಡ ಮಲ್ಲಿಗೆ ಗಿಡ ಇದು. ಏನದ? ಓ ಓ, ಇಷ್ಟು ಗಿಡ ಅದ ನೋಡ್ರಿ ಇದು. ಕ್ಯಾಬ ವಾ ಕುರ್ಚಿ ಐತಿ, ಕುರ್ಚಿ. ಕುರ್ಚಿ ಇತ್ತಲ್ಲ ಇಲ್ಲಿ. ಇಬ್ರು ಹಳೆ ಅಮ್ಮ ಮಕ್ಕೊಂಡ. झाड़ा लगाने जा रहा हूँ. तू लगाता क्या?
लगा लगा सब लगा, डिस्प्ले लगा बोलो।
लगा रे जरा, धर्म लगता.
अरे भाई, सब आता है, लग रहा था वो।
छोड़, ಆಯ್ತು ಸರ್. ಈ ಮಲ್ಲಿಗೆ ಗಿಡವನ್ನು ನಾನು ನೆಲಕ್ಕೆ ಹಚ್ಚಿಬಿಡ್ತೀನಿ ರೀ. ದೊಡ್ಡ ಗಿಡ ಐತಿ, ಇದ್ರ ತೆಗ್ಗೈತಿ ಆಲ್ರೆಡಿ. ಸುಮ್ಮನೆ ಅದಕ್ಕೆ ಹಾಂ, ಇದೈತಲ್ರಿ ಇದು ಮಲ್ಲಿಗೆ ಗಿಡ. ಈ ಮಲ್ಲಿಗೆ ಗಿಡವನ್ನು ನಾನು ಇಲ್ಲೇ ತೆಗಿ ಹಚ್ಚಿಬಿಡ್ತೀನಿ ನೋಡ್ರಿ. ಹಿಂಗೆ ಸುತ್ತಬೇಕ್ರಿ ಇದು. ಹಿಂಗೆ ಸುತ್ತಿ ನೋಡ್ರಿ, ಹಿಂಗೆ ಸುತ್ತಬೇಕು ಹಿಂಗೆ. ನೋಡ್ರಿ, ಹಿಂಗೆ ಇಡ್ಬೇಕು ಹಿಂಗೆ. ಆಮೇಲೆ ಇದು ಒಂದು ಇಲ್ಲೇ ಹಚ್ಚೋಣ, ಕಫದ ಗಿಡ ಅಂತಿದೆ. ಹಚ್ಚ. ಇಷ್ಟು ಸಾಕು.
ಸರಿ, ಹೊಲಸ್ ಮಾಡ್ತಿ.
ಇಲ್ಲೊಂದು ಆತ್ರಿ. ಇದ್ರಾಗ ಒಂದು ಹಚ್ಚೋಣ.
ಇದ್ರಾಗ ಒಂದು ಹಚ್ಚಿನ ಕಾಕಡ ಮಲ್ಲಿಗೆನೂ ಇದ್ರಾಗ ಹಚ್ತೀನಿ. ಇದು ಕಾಕಡ ಮಲ್ಲಿಗೆ ರೀ. ಇದು ಒಂದು ಮಾವಿನ ಗಿನೂ ಹಚ್ಚೀನಿ. ನಿನ್ನೆ ಮಾವಿನ ಹಣ್ಣು ತಂದಿದ್ನಲ್ಲ, ಓಪೋ ಅಂತದು, ಓಪೋ ಮಾವಿನ ಹಣ್ಣು ಇದ್ರಾಗ ಹಚ್ಚೀನಿ ರೀ. ಅದು ಇಲ್ಲೈತೆ ನೋಡ್ರಿ, ಇದು ಓಪೋ ಮಾವಿನ ಹಣ್ಣು ಇದ್ರಾಗ ಹಚ್ಚೀನಿ ಅದನ್ನು. ಅದ್ರ ನಂತರ ಇನ್ನೆರಡು ಗಿಡ ಅದಾವ, ಇನ್ನು ಇದ್ರಾಗ ಹಚ್ತೀನಿ. ನೋಡೋಣ ಎದ್ರಾಗ ಎದ್ರ ದೊಂಡು ಮಲ್ಲಿಗೆ ಗಿಡ. ಏ ಜರ ಘರ್ ಕದ್ರ. ಇವನ್ನೆಲ್ಲ ಕಸ ಹಿಂಗೆ ಕಿತ್ತು ಇದ್ರಾಗ ಹಾಕ್ಬೇಕ್ರಿ ಹೊಳ್ಳಿ, ಅಂದ್ರನ ಅದು ತಾನೇ ಕಸ ಇದಾಗತ್ತ. ಸ್ವಲ್ಪ ದೊಡ್ಡ ಆದ್ಮೇಲೆ ಬೇರೆ ಗಿಡಕ್ಕೆ ಹಚ್ಚಕ್ಕೆ ಬರ್ತೈತಿ. ಆಯ್ತು, ಇನ್ನೊಂದು ಉಳಿತು ಲಾಸ್ಟ್ಗೆ. ಇನ್ನೊಂದು ಉಳಿತದ, ಇದೊಂದು ಲಾಸ್ಟ್ ಉಳಿತು. ಇನ್ನೊಂದು ಎಲ್ಲಿ ಹಚ್ಬೇಕಂತಂದ್ರೆ ಅದನ್ನ ಇಲ್ಲಿ ಹಚ್ಬಿಡ್ತೀನಿ ಇದ್ರೊಳಗೆ ಕಾಕಡ. ಹ್ಞೂ ಓಹೋ ನೋಡ್ರಿ ನಿಂಬೆ ಗಿಡ. ಈಗ ಇದನ್ನ ಮುರಿದು ಬಿಡು, ಬ್ಯಾಡಿ ಇನ್ನು ಬ್ಯಾಡಿ. ಇವೆಲ್ಲ ದೊಡ್ಡ ದೊಡ್ಡ ಗಿಡ ಬ್ಯಾಡ, ಮುರಿದು ಬಿಡ್ಬೇಕು ನೀವು. ಇವೆಲ್ಲ ಕಸ ಇದ್ರಾಗ ಕಿತ್ತೊಗಿಬೇಕ್ರಿ ಹಿಂಗೆ. ನೀರು ಹಾಕೊಂಡ್ರಿ ಅದ್ರಾಗ. ಏ ಅಂಜರ ಅಂಜರ ಜರ ಪಾನ್ಲ ಜರ ಹಾದಲ್ಲಿ ಪಾನ್ಲ ಜರ ಬಕೆಟ್ ಪಾನಿ
ಇಲ್ಲ, ಅದ ಹೇಳಿದ್ನಲ್ಲ ಸಿಮ್ ಇದಾಗಿಲ್ಲ ನಂದಂತಂದ.
ಜಲ್ದಿ
ಹ್ಞೂ, ಅದಕ್ಕ ನಂಬರ್ ಕೊಟ್ಟಿದ್ದೆ ನಿನಗ ನಾನು. ಹ್ಞೂ, ಮದ್ವಿ ಮಾಡಿ ಈಗ ಮತ್ತೆ ಆಲ್ಮಟ್ಟಿಗೆ ಹೊಂಟಿದ್ವಿ ನೋಡಲ್ಲ, ಬುತ್ತಿ ರೊಟ್ಟಿ ಕೊಡೋದಿತ್ತ.
ಜಲ್ದಿ ಲಕ.
ಈಗ ಹೊಂಟಿದ್ವಿ. ಅದಕ್ಕೆ ಮಮ್ಮಿ ನಂಗೆ ನೆನಪಿಲ್ಲ, ನಂಗೆ ನಂಬರ್ ಕೊಟ್ಟಿದ್ದೆ.
ಕೊಡಾಕ್ ಬಂದ್ಬಿಟ್ರಿ ನಾನು. ಹಾ, ಹೂಲೇ ಇದು ಸಿಸಿ ಒಂದೇ.
ಶಾದಿ ಜಾಗ ಬೇಜಾರು
ಏನಾಗೈತೆ ಅನ್ನೋದು. ಹಾ, ಬರ್ತೈತ್ ಬರ್ತೈತ್, ಗ್ರಾಜುಯೇಷನ್ ಒಳಗ್ ಬರುತ್ತೆ. ಹ್ಮ್. ಹೂಲೇ, M3 BSc ಹೆಂಗಿದ್ದು ನೋಡಿ ಇಲ್ಲ ಅದೇ ಖುಷಿ ಆಗ್ತ ನಂಗೆ.
ಏ, ಈಗ ಕಸ ತುಂಬಿಟ್ಟಿದ್ದೀವಿ ನಾವು ಈ ಹಿಂದಿಯಲ್ಲಿದು, ಅದನ್ನೇ ನಾನು ಇದ್ರಾಗ ಹಾಕ್ಬಿಡ್ತೀನಿ. ಈಗ ಏನು ವೇಸ್ಟ್ ಮಾಡಬಾರ್ದು, ಹಾಕ್ತೀನಿ ನೋಡಿ. ಆಯ್ತು ನೋಡ್ರಿ, ಗಿಡ ಹಚ್ಚಿದೆಲ್ಲ ನೋಡು. ಏಕ್ರಿ ರೆಡಿ ಭಾಳಾಗಿರಲ್ಲ. ಅವಿ ಎಲ್ಲಿ ಹೋದ್ಲ?
ಅವಿ ಒಳಗದಾದ್ರಿ.
ಹಾಂ, ಮದ್ವೆಗೆ ಹೊಂಟ್ರೇನ?
ಫೋನ್ ಬಂದೈತ್, ಮಾತಾಡ. ಇಲ್ಲ, ಅದು ಇವ್ರದ್ದು ಒಬ್ಬರಿಗೆ ಬುತ್ತಿ ಬಟ್ಟ ಕೊಟ್ಟು ಬರ್ಬೇಕು.
ಯಾರ್ದ್ರಿ?
ಟೀಚರ್ ಅಕ್ಕಾರ.
ಹಾಂ.
ಟೀಚರ್ ಅಕ್ಕಾರ್ದ್ರಿ.
ಹಾಂ, ಯಾವ್ರಾಗ? ಆಲ್ಮಟ್ಟಿ. ಇನ್ಮೇಲೆ ಹೋಗ್ತೀರಾ?
ಕೊಟ್ಟು ವಾಪಸ್ ಬಂದ್ಬಿಡ್ತೀವಿ.
ಹ್ಞೂ, ಕಾರ್ ಐತಲ್ಲ ಹೆಂಗಿದ್ರು. ಹ್ಞೂ, ಅವಿನ ಹೊಡಿತಾವಂತಾನೆ ಈಗ ಹೆಂಗೆ ರೀ? ಹಾಂ, ಇನ್ನೂ ದೂರ ಹೊಡಿಬೇಡ ಅಂತ ಹೇಳ್ರಿ ಆಕಿಗೆ ಅನ್ಕತನ.
ಇನ್ನ ಕೊಟ್ಟಿಲ್ರಿ ಆಕಿಗೆ, ಅದಕ್ಕ ಸುಮ್ ಇಲ್ಲೇ ಒಂದಿಟ್ಟು ಅಡ್ಡಾಡ್ತಾ.
ಹ್ಞೂ, ಅದ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಆಗೋಮಟ ರೀ, ಬೇಡ.
ಅದಕ್ಕ ಇದು ಮಾಡಿಲ್ರಿ.
ನಮ್ಮ ಚಿಗೋರ್ ಮನ್ಯಾಗಿಂದ ಇದನ್ನ ತಂದಿದ್ದೀನಿ ರೀ, ದುಂಡು ಮಲ್ಲಿಗೆ ಇದು.
ಹ್ಞೂ ರೀ.
ಅದು ದುಂಡು ಮಲ್ಲಿಗೆ ಅಲ್ರಿ, ವಾಸನೆ ಬರ್ತೈತಲ್ಲ, ಯಾವ ಹೂವು ಅದು? ಏಕ್ದಮ್ ಘಮ್ ಅಂತ ವಾಸನೆ ಬರ್ತೈತಲ್ಲ. ಆರು ಏಳು ಏಳು ಪಕಳಿದು ದೊಡ್ಡ ದೊಡ್ಡ ಹೂ ಹಾಕೋಲ್ಲ. ಹಾಂ, ದುಂಡು ಮಲ್ಲಿಗೆ ಅಲ್ಲ, ಅದಕ್ಕಿಂತ ಉದ್ದ.
ಇಷ್ಟು ಇಷ್ಟು ದೊಡ್ಡ.
ಹಾಂ, ದೊಡ್ಡ ದೊಡ್ಡ ಹಾಕೋಲ್ಲ. ಅಲ್ಲಿ ನಮ್ಮ ಚಿಗೋರ್ ಮನ್ಯಾಗ ಇತ್ತು ಅದು. ಅದನ್ನೊಂದು ಒಂದು ಕಾಕಡ ಮಲ್ಲಿಗೆದೊಂದು.
ತಂದಿತ್ರಿ.
ಆಮೇಲೆ ಇನ್ನೊಂದು ಏನದು ಕಫ ಆಗುತ್ತಂತ, ಕಫ ನೆಗಡಿಗೆ ಆ ಎಲ್ಲಿನವರೇ ಇಲ್ಲಿ ನೆತ್ತಿ ಮೇಲೆ ಹಾಕೊಂಡು ಹೋಗುತ್ತಂತ.
ಹೌದ್ರಿ.
ನಮ್ಮ ಅಜ್ಜಿಯಾರಿಗೆ ಮಾಡಿದ್ರಂತವ್ರು.
ಅಲ್ಲಿ ಹುಬ್ಳ್ಯಾಗ ಇದ್ರಾಗ ತಂದಿದ್ರ.
ನಮ್ಮ ಅವ್ರ ಮನೆ, ನಮ್ಮ ಖಾಲಾರ ಮನೆ ಮುಂದ್ರಿ. ನಮ್ಮ ನಾನಿಯರಿಗೆ ಮಾಡ್ತಿದ್ರಂತವ್ರು, ನಮ್ಮ <coughs> ಖಾಲಾರ ಅಪ್ಪಾರ. <coughs> ದಮ ಐತಂತವ್ರಿಗೆ ಈ ಎಲಿ ರಸಾಯನ ಕುಡಿಸ್ತಿದ್ರಂತ. ನೆಗಡಿಗೂ ಏನೋ ಚಲೋ ಅಂತ. ಅದಕ್ಕೆ ಮುರ್ಕೊಂಡ್ ತೊಗೊಂಬಂದಿನಿ, ಅದನ್ನ ಹಚ್ಚಿದೆ ಅನ್ನ. ನೋಡೋಣ್ರಿ ಏನೇನು ಆಕೈತಿ ರೀ.
ನೀರ್ ಹಾಕಿದ್ರ ಹತ್ತೈತ್ ಬಿಡ್ರಿ.
ಹ್ಞೂ, ಹಚ್ಚಿನಿ, ನೋಡೋಣ ಏನಾಕೈತ್ರಿ.